ಭಾರತ್ ಮಾತಾ ಕಿ ಬೇಕೇ ಬೇಕು. ಘೋಷಣೆ ಬರಬೇಕು. ಉಪವಾಸ ಅವರ ನಾವು ಉಪವಾಸ ಇದ್ದೀವಿ, ಆದ್ರೂ ಕೂಡ ಸರ್ಕಾರಕ್ಕೆ ನಮ್ಮ ಧ್ವನಿ ಹೋಗ್ಬೇಕು. ಇಲ್ಲಿ ಪ್ರತಿಭಟನೆ ನೀರಸವಾಗಿ ನಡೀತಾ ಇದೆ ಅನ್ನೋ ಒಂದು ಭಾವನೆ ಸರ್ಕಾರಕ್ಕೆ ತಲುಪಬಾರ್ದು. ಬಂಧುಗಳೇ, ಈ ಒಂದು ಒಂದು ದಿನದ O P S ಹಕ್ಕೊತ್ತಾಯ ಧರಣಿಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಆತ್ಮೀಯರು, ಕರ್ನಾಟಕ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಾರಾಮ್ ಸರ್ ಅವರೇ ಹಾಗೂ ಕರ್ನಾ ರಾಷ್ಟ್ರೀಯ National Movement for Old Pension Scheme N M O P S ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀಯುತ ಸಿದ್ದಪ್ರಜ್ಞ ಅವರೇ ಮತ್ತು ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಖಜಾಂಚಿ ಆಗಿರ್ತಕ್ಕಂಥ ಶಿವರುದ್ರೇಶ್ ಸರ್ ಅವರೇ, ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ನಾಗೇಶಣ್ಣ ಅವರೇ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ನಿಂಗೆ ನುಗ್ಲಿ ಅವರೇ, ಪಿ ಯು ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಿಂಗೇಗೌಡ್ರೆ ಮತ್ತು ಅವರಿವರಿನ್ನದೇ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳೇ ಮತ್ತು ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ನೌಕರರೇ ಹಾಗೂ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರ ಬಂಧುಗಳೇ, ಎಲ್ರಿಗೂ ವಂದಿಸ್ತಾ, ಕಳೆದ ವರ್ಷ ಇದೇ ಎರಡು ವರ್ಷಗಳ ಹಿಂದೆ ಫೆಬ್ರವರಿ ಏಳನೇ ತಾರೀಕು ನಮ್ಮ ಸಂಘಟನೆಯ ನೌಕರರು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಇದ್ವಿ ನಾವು. ಎರಡು ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು ಫ್ರೀಡಂ ಪಾರ್ಕ್ ಅಲ್ಲಿ ಇದ್ವಿ. ಅಂದ್ರೆ ಒಂದು ನೂರ ನಲವತ್ತ್ ಮೂರು ದಿನಗಳ ಹೋರಾಟ ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿ ಏಳನೇ ತಾರೀಕು ಮುಕ್ತಾಯ ಆಗಿದ್ದಿಲ್ಲ. ನೂರ ನಲವತ್ತು ಮೂರು ದಿನಗಳ ಕಾಲ ಹೋರಾಟ ಮಾಡಿ ಕೊನೆಯದಾಗಿ ನೂರ ನಲವತ್ತೊಂದನೇ ದಿನ ಇದೇ ಫ್ರೀಡಂ ಪಾರ್ಕಿನ ಆವರಣದಲ್ಲಿ ನಮ್ಮ ಇಬ್ಬರು ನೌಕರರು ವಿಷ ಸೇವಿಸ್ತಾರೆ. ಲಿಟ್ರಲಿ ಪಬ್ಲಿಕ್ ಅಲ್ಲಿ ವಿಷದ ಬಾಟ್ಲಿ ಇಟ್ಕೊಂಡು ವಿಷ ಕುಡಿತಾರೆ. ಅದರಲ್ಲಿ ಇಬ್ಬರಲ್ಲಿ ಒಬ್ರು ಹಾಸ್ಪಿಟಲ್ ಅಲ್ಲೇ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಮರಣ ಹೊಂದಿದ್ರೆ, ಇನ್ನೊಬ್ರು ಸಾವು ಬದುಕಿನ ಮಧ್ಯೆ ಹೋರಾಡಿ ಕೊನೆಗೆ ಬದುಕೊಂಡು ಬಂದಿದ್ದಾರೆ. ಬದುಕೊಂಡು ಬಂದು ಇಲ್ಲಿ ನಮ್ಮ ಮುಂದೆ ಕೂತಿದ್ದಾರೆ. ಅಂದ್ರೆ ಇಲ್ಲಿ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಹೋರಾಟ ಎಂತ ಹೋರಾಟ ಅಂತಂದ್ರೆ, ಅದು ಕರ್ನಾಟಕ ರಾಜ್ಯದ ನೌಕರರ ಇತಿಹಾಸದಲ್ಲಿ ಯಾವುದೇ ನೌಕರರು, ಯಾವುದೇ ನೌಕರರ ಸಂಘಟನೆಗಳು ಸ್ವಾತಂತ್ರ್ಯ ನಂತರ ಇಲ್ಲಿವರೆಗೆ ಮಾಡಲಾರದಂತಹ ಹೋರಾಟ ಅದು.
ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಯಾವುದೇ ನೌಕರ ಸಂಘಟನೆ ಇರಲಿ, ಬಹಳ ಅಂದ್ರೆ ಒಂದು ದಿನದ ಸಾಂಕೇತಿಕ ಧರಣಿ ಮಾಡುತ್ತೆ ಅಥವಾ ಸರ್ಕಾರ ಪ್ರಮುಖರನ್ನು ಸೇರಿಸಿ ಒಂದು ಸಮಾವೇಶ ಮಾಡುತ್ತೆ, ಹಾರತರಾಯಿ ಹಾಕತ್ತೆ, ಒಂದು ಯಾವುದೋ ಘೋಷಣೆಗಳನ್ನು ಮಾಡಿಸ್ಕೊಳ್ಳುತ್ತೆ. ಆದ್ರೆ ಗಟ್ಟಿಯಾಗಿ ಈ ಮಣ್ಣಲ್ಲಿ ನಿಂತು ಯಾವುದಾದ್ರು ಒಂದು ಬೇಡಿಕೆಗೆ ಸ್ವಾತಂತ್ರ್ಯ ನಂತರ ದೊಡ್ಡ ಹೋರಾಟಗಳು ನಡೆದವು ಅಂತಂದ್ರೆ ಅದು ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘದ ನೇತೃತ್ವದ ಹನ್ನೊಂದು ಹದಿನಾಲ್ಕು ದಿನಗಳ ಐತಿಹಾಸಿಕ ಹೋರಾಟ ಮತ್ತು ಒಂದು ನೂರ ನಲವತ್ಮೂರು ದಿನಗಳ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಸಂಘದ ಒಂದು ಹೋರಾಟ. ಅಂದ್ರೆ ಎರಡೂ ಹೋರಾಟಗಳು ನಡೆದಿರೋದು ಕೇವಲ O P S O P S O P S O P S O P S O P S. ಅಂದ್ರೆ O P S ಅಂತಕ್ಕಂಥ ಒಂದು ಬೇಡಿಕೆಗೆ ಸರ್ಕಾರದ ವೇತನ ಪಡೆಯುವ ನೌಕರರ ಇತಿಹಾಸದಲ್ಲಿಯೇ ಯಾವುದೇ ಸಂಘಟನೆಗಳು ಮಾಡಲಾರದಂತಹ ದೊಡ್ಡ ಐತಿಹಾಸಿಕ ಹೋರಾಟಗಳನ್ನ ಮಾಡಲಾಗಿದೆ. ಅಂತ ಹೋರಾಟಗಳನ್ನ ಮಾಡಿದ್ವಿ, ಪ್ರಾಣಗಳನ್ನ ಕೊಟ್ವಿ ಅನ್ನೋ ಕಾರಣಕ್ಕಾಗಿ ಅಂದಿನ ವಿರೋಧ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ನಮಗೆ O P S ಭರವಸೆಯನ್ನು ಹಾಕೊಂಡಿದೆ. ಅಷ್ಟೇ ಪ್ರಾಮಾಣಿಕವಾಗಿ, ಅಷ್ಟೇ ನಿಯತ್ತಿಂದ ಈ ರಾಜ್ಯದ ಮೂರುವರೆ ಲಕ್ಷ ಸರ್ಕಾರಿ ಹಾಗೂ ಅನುದಾನಿತ ಎನ್ ಪಿ ಎಸ್ ನೌಕರರು, ನಿವೃತ್ತರು ಮತ್ತು ಆ ಮೂರುವರೆ ಲಕ್ಷ ಸರ್ಕಾರಿ ಹಾಗೂ ಅನುದಾನಿತ ನಿಗಮ ಮಂಡಳಿಗಳ ನೌಕರರ ಕುಟುಂಬಗಳು ಈ ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ ಕಾಯ ವಾಚ ಮನಸ ನನ್ನ ಮನೆ, ನನ್ನ ಪಕ್ಕದ ಮನೆ, ನೆರೆಹೊರೆಯ ಎಲ್ಲ ಮನೆಗಳು, ಸ್ನೇಹಿತರು, ಬಂಧು ಬಳಗದವರಿಗೆ ವಿನಂತಿ ಮಾಡಿಕೊಂಡು ಈ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಮತದಾನ ಮಾಡಿಸಿದ್ದೇವೆ, ಮತದಾನ ಮಾಡಿಸಿದ್ದೇವೆ. ಅಂದ್ರೆ ಈ ಸರ್ಕಾರ ಅಧಿಕಾರ ಬರುವಲ್ಲಿ, ಅಧಿಕಾರಕ್ಕೆ ಬರುವಲ್ಲಿ ಇದೇ ಫ್ರೀಡಂ ಪಾರ್ಕಿನ ಈ ಮಣ್ಣಿನಲ್ಲಿ ನಡೆದ ಹೋರಾಟ, ಈ ಫ್ರೀಡಂ ಪಾರ್ಕಿನ ಮಣ್ಣಿನಲ್ಲಿ ನಡೆದಂತ ಹೋರಾಟ ಈ ಸರ್ಕಾರ ಅಧಿಕಾರಕ್ಕೆ ಬರುವಂತೆ ಮಾಡಿದೆ. ಅಂದ್ರೆ ಅವರ ಭರವಸೆಯ ಮೇಲೆ ಅಷ್ಟರ ಮಟ್ಟಿಗೆ ನಂಬಿಕೆ ಇಟ್ಕೊಂಡು ನಾವು ಸಹಾಯ ಮಾಡಿದ್ದೇವೆ. ನಾವು ಅವರಿಗೆ ಸಹಾಯ ಮಾಡಿದ್ದೇವೆ ಅಂದ್ರೆ ಅವರು ಕೂಡ ನಮ್ಮ ಋಣದ ಮೇಲೆ ಅಧಿಕಾರಕ್ಕೆ ಬಂತಂದವರು ನಮ್ಮ ಋಣವನ್ನು ತೀರಿಸಲೇಬೇಕು. ಐದು ಗ್ಯಾರಂಟಿಗಳನ್ನ ಈಡೇರಿಸತಕ್ಕಂಥ ಈ ಸರ್ಕಾರ ಆರನೇ ಗ್ಯಾರಂಟಿಯಾಗಿ ಮತ್ತು ಅವರ ಭರವಸೆಗಳ ಮೊದಲ ಭರವಸೆ ಗೊತ್ತಿರಲಿ, ಐದು ಗ್ಯಾರಂಟಿ ಉಳಿದಂತ ಭರವಸೆಗಳು ಅಂತಂದ್ರು. ಆ ಭರವಸೆಗಳ ಪಟ್ಟಿಯಲ್ಲಿದ್ದಂತ ಮೊಟ್ಟ ಮೊದಲ ಭರವಸೆ ಅದು ನೌಕರರ ನಿಶ್ಚಿತ ಪಿಂಚಣಿ ಭರವಸೆ. ಆ ಭರವಸೆಯನ್ನ ಈ ಸರ್ಕಾರ ಈಡೇರಿಸಲೇಬೇಕು, ಈಡೇರಿಸುತ್ತೆ ಅಂತಕ್ಕಂಥ ಅಪಾರವಾದ ವಿಶ್ವಾಸ ಇದೆ, ನಂಬಿಕೆ ಇದೆ. ಆದ್ರೆ ಅದನ್ನು ಅತಿ ಶೀಘ್ರದಲ್ಲಿ ಈಡೇರಿಸಲಿ ಅಂತೇಳಿ ನಾವು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡೋದಕ್ಕೆ ಇವತ್ತು ರಾಜ್ಯದ ಬೀದರ್ನಿಂದ ಚಾಮರಾಜನಗರ ತನಕ ತುತ್ತ ತುದಿಯ ಬೀದರ್ನಿಂದ ಕಟ್ಟ ಕಡೆಯ ಚಾಮರಾಜನಗರ ತನಕ ಸಾವಿರಾರು ನೌಕರರು ನಾವಿಲ್ಲಿ ಬಂದಿದ್ದೀವಿ. ಸರ್ಕಾರ ಇನ್ನೂ ವಿಳಂಬ ಮಾಡಬಾರ್ದು. ಯಾಕೆಂದ್ರೆ ಇದು ಅವ್ರು ಕೊಟ್ಟಂತ ಭರವಸೆ. ಸರ್ಕಾರ ಇನ್ನೂ ವಿಳಂಬ ಮಾಡಬಾರ್ದು. ಯಾಕೆ ಅಂತಂದ್ರೆ ಈ ಒಂದು ಬೇಡಿಕೆಗಾಗಿ ನಾವು ಪ್ರಾಣ ಕಳ್ಕೊಂಡಿದ್ದೀವಿ. ಸರ್ಕಾರ ಇನ್ನೂ ವಿಳಂಬ ಮಾಡಬಾರ್ದು. ಯಾಕೆ ಅಂತಂದ್ರೆ ನಮ್ಮ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಈಗಾಗಲೇ ಸರಿಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ನೌಕರರು ಎರಡು ಸಾವಿರಕ್ಕೂ ಹೆಚ್ಚು ನೌಕರರು ಒಂದು ರೂಪಾಯಿ ಪೆನ್ಷನ್ ಇಲ್ದಂಗೆ ಬರೀ ಕೈಯಲ್ಲಿ ರಿಟೈರ್ಡ್ ಆಗಿ ಬೀದಿನಲ್ಲಿ ಬಿದ್ದಿದ್ದಾರೆ. ಲಿಟ್ರಲಿ ಲಿಟ್ರಲಿ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ, ಲಿಟ್ರಲಿ ಭಿಕ್ಷೆ ಬೇಡ್ತಾ ಇದ್ದಾರೆ. ಸರ್ಕಾರಿ ನೌಕರ ಕನಿಷ್ಠ ಹದಿನೈದು ನೂರು ಹದಿನಾಲ್ಕು ನೂರು ಸಂಬಳ ಬರ್ತಾ ಇರಬಹುದು. ಆದ್ರೆ ಅನುದಾನಿತ ವಿದ್ಯಾಸಂಸ್ಥೆಗಳ ನೌಕರರಿಗೆ ಹದಿನೈದು ಪೈಸೆ ಹದಿನೈದು ಪೈಸೆ ಸಂಬಳ ಇಲ್ಲದಂಗೆ ಬರಿಗೈಯಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥ ನೌಕರರು ಎರಡು ಸಾವಿರಕ್ಕೆ ಹೆಚ್ಚು ಜನ ನೌಕರಿದ್ದಾರೆ. ಹಾಗಾಗಿ ನೀವು ಯಾವುದೇ ಬೇಡಿಕೆಯನ್ನು ವಿಳಂಬ ಮಾಡಿ, ಯಾವುದೇ ಬೇಡಿಕೆಯನ್ನು ನೀವು ಕಾಲಾಂತರದಲ್ಲಿ ಕೊಡಿ, ಆದ್ರೆ ಈ ಪಿಂಚಣಿ ಬೇಡಿಕೆಯನ್ನ ಸರ್ಕಾರ ತತ್ಕ್ಷಣ ಈಡೇರಿಸಬೇಕು. ಯಾಕಂದ್ರೆ ಅಷ್ಟು ವೇಗವಾಗಿ ಬೇಗನೆ ಈಡೇರಿಸಬೇಕಾಗಿರ್ತಕ್ಕಂಥ ಒಂದು ಬೇಡಿಕೆಯಾಗಿದೆ. ರಾಜ್ಯ ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ಮನವಿ ಮಾಡ್- ಮನವಿ ಮಾಡ್ಕೊಳ್ತೇನೆ. ಇಡೀ ಕರ್ನಾಟಕ ರಾಜ್ಯದ ವೇತನ ಪಡೆಯುವ ನೌಕರರ ಹತ್ತು ಹಲವು ಬೇಡಿಕೆಗಳ ಪೈಕಿ ಅತ್ಯಂತ ನ್ಯಾಯಯುತವಾದಂತಹ ಬೇಡಿಕೆ ಯಾವುದಾದ್ರು ಒಂದಿದ್ರೆ, ಅತ್ಯಂತ ಮಾನವೀಯ ಬೇಡಿಕೆ ಯಾವುದಾದ್ರು ಒಂದಿದ್ರೆ, ಅತ್ಯಂತ ಜ್ವಲಂತ ಬೇಡಿಕೆ ಯಾವುದಾದ್ರು ಒಂದಿದ್ರೆ ಅದು O P S ಹಕ್ಕೊತ್ತಾಯದ ಬೇಡಿಕೆ ಆಗಿದೆ. ಹಾಗಾಗಿ ಈ ಒಂದು ನ್ಯಾಯಯುತ, ಮಾನವೀಯ ಮತ್ತು ಜ್ವಲಂತ ಬೇಡಿಕೆಯನ್ನ ಈ ಒಂದು ಸರ್ಕಾರ ಅಂತಃಕರಣವಿರುವ ಸರ್ಕಾರವೆಂದು ನಾವು ಈವರೆಗೆ ಭಾವಿಸಿದ್ದೇವೆ. ಕಳೆದ ಸರ್ಕಾರ ನಮ್ಮ ಹೋರಾಟವನ್ನ ಹಗುರವಾಗಿ ಪರಿಗಣಿಸಿತು, ನಮ್ಮ ಹೋರಾಟವನ್ನ ಕಡೆಗಣಿಸಿತು ಅಂತೇಳಿ ಇದೇ ನೌಕರರು, ಇದೇ ಪ್ರಬುದ್ಧರು, ಇದೇ ವಿದ್ಯಾವಂತರು ನಾವು ಆ ಸರ್ಕಾರವನ್ನು ಕಡೆಗಣಿಸಿದ್ದೇವೆ, ಕಡೆಗಣಿಸಿ ನಿಮ್ಮನ್ನು ಗೆಲ್ಲಿಸಿದ್ದೇವೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಅಂತ ಅಪಪ್ರಚಾರಕ್ಕೆ ಗುರಿಯಾಗಬೇಡಿ. ನಿಮ್ಮ ಮೇಲೆ ನಂಬಿಕೆ ಇದೆ, ಆ ನಂಬಿಕೆಯನ್ನು ಉಳಿಸಿಕೊಂಡು ನಮ್ಮ ಬೇಡಿಕೆಯನ್ನ ಈಡೇರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಈ ಒಂದು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ, ಇವತ್ತು ಯಾರ್ಯಾರು ನಮ್ಮ ಈ ಒಂದು ಹೋರಾಟಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನ, ನಮ್ಮ ಸಂಘಟನೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿತ್ತು. ಆ ಕೊಟ್ಟಂತ ಸಂದರ್ಭದಲ್ಲಿ ನಾವು ನಮ್ಮ ಸಂಘದಿಂದ ರಾಜ್ಯಾದ್ಯಂತ ಎಲ್ಲ ಅನುದಾನಿತ ನೌಕರರಿಗೆ ವಿನಂತಿ ಮಾಡ್ಕೊಂಡ್ವಿ, ತಾವು ಈ ಹೋರಾಟಕ್ಕೆ ಬನ್ನಿ ಅಂತೇಳಿ. ಯಾರ್ಯಾರು ನಮ್ಮ ಸಂಘದ ವಿನಂತಿಯ ಮೇರೆಗೆ ಅನುದಾನಿತ ನೌಕರರಿಗೆ ಒಂದು ಹೋರಾಟಕ್ಕೆ ಬಂದಿದ್ದೀರಿ, ಅವ್ರಿಗೆಲ್ಲರಿಗೂ ಕೂಡ ಒಬ್ಬ ರಾಜ್ಯಾಧ್ಯಕ್ಷನಾಗಿ ನಿಮಗೆ ದೊಡ್ಡ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆ ಅಂತಂದ್ರೆ ನಾನು ಸುತ್ತಮುತ್ತ ಗಮನಿಸ್ತಾ ಇದ್ದೆ. ನಾನು ಈ ಒಂದು ಸಂಘಟನೆ ಎನ್ ಪಿ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘಟನೆಗೆ ಎಂತ ದೊಡ್ಡ ಇತಿಹಾಸ ಇದೆ ಅಂತಂದ್ರೆ, ಈ ರಾಜ್ಯದ ಇತಿಹಾಸದಲ್ಲಿಯೇ ಯಾರೂ ಯಾವುದೇ ಸಂಘಟನೆಗಳು ಮಾಡಲಾರದಷ್ಟು ದೊಡ್ಡ ಹೋರಾಟವನ್ನು ಮಾಡಿದಂತ ಇತಿಹಾಸ ಇದೆ. ಅಂತ ಒಂದು ಗಟ್ಟಿ ಸಂಘಟನೆಯ ಹೋರಾಟವನ್ನ ಕೆಡಿಸ್ತಕ್ಕಂಥ ಅಥವಾ ಕಡೆಗಣಿಸ್ತಕ್ಕಂಥ ಸುತ್ತಮುತ್ತ ಅನೇಕ ಪ್ರಯತ್ನಗಳು ನಡೆದ್ವು. ಅದ್ರ ಆಚೆಗೂ ಕೂಡ ಅದನ್ನೆಲ್ಲವನ್ನೂ ಮರೆತು ಈ ಒಂದು ಹೋರಾಟಕ್ಕೆ ಎಲ್ಲರೂ ಬಂದಿದ್ದೀರಿ. ನಿಮಗೆ ದೊಡ್ಡ ಸಲಾಂ. ಯಾಕಂದ್ರೆ ಪ್ರತಿ ತಾಲೂಕಲ್ಲಿ ದೊಡ್ಡ ಪ್ರಶ್ನೆಯನ್ನ ಯಾರ್ಯಾರು ನಮ್ಮ ನೌಕರರನ್ನು ಬಳಕೆ ಮಾಡ್ಕೊಂಡು ಪದಾಧಿಕಾರಿಗಳಾಗಿದ್ದಾರೆ ಅವರೇ ಪ್ರಶ್ನೆ ಮಾಡ್ತಾ ಇದ್ರು, ಏನ್ರಿ ಹೋಗ್ಬೇಕಾ ಬ್ಯಾಡ್ರಿ? ನೌಕರರಲ್ಲಿ ಸಮಸ್ಯೆ ಇಲ್ಲ, ಈ ರಾಜ್ಯದ ಯಾವುದೇ ನೌಕರನಲ್ಲಿ ಹೋರಾಟದ ಬಗ್ಗೆ ಸಮಸ್ಯೆ ಇಲ್ಲ. ಸಮಸ್ಯೆ ಇರ್ತಕ್ಕಂಥದ್ದು ನೌಕರರ ಮೂಲಕ ಯಾವುದೋ ಒಂದು ತಾಲೂಕಲ್ಲೋ, ಯಾವುದೋ ಒಂದು ಜಿಲ್ಲೆನಲ್ಲೋ, ಯಾವುದೋ ಒಂದು ಸಣ್ಣದು ದೊಡ್ಡದು ಒಂದು ಹುದ್ದೆ ಬಂದ್ಬಿಟ್ಟಿರ್ತಾರಲ್ಲ, ಅವ್ರದ್ದು ದೊಡ್ಡ ತಲೆನೋವಾಗಿದೆ, ದೊಡ್ಡ ತಲೆನೋವಾಗಿದೆ ಅವರು. ಹಾಗಾಗಿ ನೌಕರರ, ಯಾಕಂದ್ರೆ ಯಾರೇ ಹೋರಾಟ ಮಾಡಲಿ, ಇವತ್ತು ನಂದು ಒಂದು ಸಂಘಟನೆ ಇದೆ, ನಾನು ಸರ್ಕಾರಿ ನೌಕರನೇ ಅಲ್ಲ, ನಾನು ಸರ್ಕಾರಿ ನೌಕರನೇ ಅಲ್ಲ. ಸರ್ಕಾರಿ ನೌಕರ ಸಂಘದಲ್ಲಿ ನನ್ನನ್ನ ಸದಸ್ಯತ್ವ ತಗೊಳಕ್ಕೆ ಬೈಲಾದಲ್ಲಿ ಅವಕಾಶನೇ ಇಲ್ಲ. ಆದ್ರೂ ಕೂಡ ನಾನು ಒಂದು ಇಡೀ ಸಂಘವಾಗಿ ಬಂದು ಇಲ್ಲಿ ಯಾಕೆ ಬೆಂಬಲ ಕೊಡ್ತಾ ಇದ್ದೀನಿ, ಯಾಕೆ ಕೊಡ್ತಾ ಇದೀವಿ ಅಂತಂದ್ರೆ ಏಕಮಾತ್ರ ಕಾರಣ ಅದು O P S, O P S, O P S, O P S. ಅಂದ್ರೆ ಇಲ್ಲಿ ವ್ಯಕ್ತಿಗಿಂತ ಸಂಘ ದೊಡ್ಡದು, ಸಂಘಕ್ಕಿಂತ ಸಂಘದ ಉದ್ದೇಶ ದೊಡ್ಡದು. ಉದ್ದೇಶ ನೋಡಿ ಸ್ವಾಮಿ, ವ್ಯಕ್ತಿ ಯಾಕೆ ನೋಡ್ತೀರಾ? ವ್ಯಕ್ತಿಯನ್ನು ಬಿಟ್ಟಾಕಿ, ವ್ಯಕ್ತಿ ಶಾಶ್ವತ ಅಲ್ಲ, ಸಂಘದ ಉದ್ದೇಶ ದೊಡ್ಡದು. ಇದು ಅತ್ಯಂತ ಮಾನವೀಯ ಉದ್ದೇಶ ಇಟ್ಕೊಂಡಿರ್ತಕ್ಕಂಥದ್ದು, ಅತ್ಯಂತ ಜ್ವಲಂತ ಉದ್ದೇಶ ಇಟ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲಾ ನೌಕರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನಾನು ವಿನಂತಿ ಮಾಡ್ಕೊಳ್ತೀನಿ, ಇಲ್ಲಿ ಬಹುಶಃ ಈ ಯಾವುದೇ ರಸ್ತೆಗಳು ಯಾವುದೇ ರಸ್ತೆಗಳು ಇವತ್ತು ಒಂದೇ ಒಂದು ವಾಹನ ಹೋಗೋದಕ್ಕೆ ಅವಕಾಶ ಇರಬಾರ್ದಾಗಿತ್ತು, ಇರಬಾರ್ದಾಗಿತ್ತು, ಅಷ್ಟು ಜನ ಬರಬೇಕಾಗಿತ್ತು. ಆದ್ರೆ ಯಾರ್ಯಾರು ಬಂದಿದ್ದೀರಲ್ಲ, ನಿಮ್ದೆಲ್ಲದೂ ಒಂದು ಹೊಣೆಗಾರಿಕೆ ಇದೆ, ನಿಮ್ದೆಲ್ಲದೂ ಹೊಣೆಗಾರಿಕೆ ಇದೆ. ಯಾವನ್ನೇ ಹೋರಾಟಕ್ಕೆ ಕರೆ ಕೊಡ್ಲಿ, ಯಾವುದೇ ಸಂಘಟನೆ ಹೋರಾಟಕ್ಕೆ ಕರೆ ಕೊಡ್ಲಿ, ಹೋರಾಟಕ್ಕೆ ಬರುವುದು ನಮ್ಮ ಧರ್ಮ ಅಂತೇಳಿ ಹೋರಾಟಕ್ಕೆ ಬರದೇ ಇದ್ದಂಥವ್ರಿಗೆ ಹೋಗಿ, ಹೋರಾಟಕ್ಕೆ ಬರದೇ ಇದ್ದಂಥವ್ರಿಗೆ ಹೋಗಿ. ಸ್ವತಃ ರಾಜ್ಯ ಸರ್ಕಾರಿ ನೌಕರರ ಸಂಘ ಹೋರಾಟಕ್ಕೆ ಕರೆ ಕೊಟ್ಟರು ಕೂಡ ನಾವು ಸದಸ್ಯರಲ್ಲದೆ ಇರ್ತಕ್ಕಂಥವ್ರು ನಾವು ಹೋರಾಟ ಹೋರಾಟಕ್ಕೆ ಹೋಗ್ತೀವಿ. ನಾವು ಪ್ರತ್ಯೇಕವಾಗಿ ಹೋರಾಟ ಮಾಡೋ ಶಕ್ತಿ ನಮಗಿಲ್ಲ ಅಂತ ಅಲ್ಲ, ನಾವು ಪ್ರತ್ಯೇಕವಾಗಿ ಅನೇಕ ಹೋರಾಟ ಮಾಡಿದೀವಿ. ನೂರ ನಲವತ್ಮೂರು ದಿನ ಹೋರಾಟ ಮಾಡಿದ್ವಿ. ಮೊನ್ನೆ ಬೆಳಗಾವಿ ಈ ಸರ್ಕಾರ ಬಂದ ಮೇಲೆ ಬಹುಶಃ ಪೆನ್ಷನ್ಗಾಗಿ ಈಗಾಗಲೇ ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ಐದು ಸಾವಿರ ಮಂದಿ ಕರ್ಕೊಂಡೋಗಿ ಒಂದು ಹೋರಾಟವನ್ನು ನಾವು ಮಾಡಿ ಮುಗಿಸಿದೀವಿ. ಆದರೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ ಅಂತಂದ್ರೆ ಆ ಬೇಡಿಕೆಯ ಮಹತ್ವ ಹಂಗಿದೆ. ಹಾಗಾಗಿ ಸ್ನೇಹಿತರೆ, ತಾವೆಲ್ಲ ಬಂದಂತವರು ನಿಮ್ ನಿಮ್ ಸ್ನೇಹಿತರುಗಳಿಗೆ ಹೇಳ್ರಿ, ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸ್ರಿ ಅಂತೇಳಿ ವಿನಂತಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.